ಸರ್, ಕನ್ನಡ ಆದ್ಮೇಲೆ ಏನಾಗಿದೆ?
ಬಾ ಇಲ್ಲಿ.
ಹಾ ಹೇಳ್ರಪ್ಪ, ಏನಂತ
ಕನ್ನಡ
ಕನ್ನಡ ಆದ್ಮೇಲೆ ಇಂಗ್ಲೀಷಲ್ಲಿ ಬೈಟ.
ಏ ನೀನ್ ತಿಳ್ಬೇಡ ಅವ್ರಿಗೆ.
ಸರ್, ಕಾರ್ಯಕ್ರಮದ್ದು
ಸರ್, ಈಗ ರಾಜಣ್ಣ ಅವ್ರು ಹೇಳ್ತಾ ಇದ್ರು ಸರ್,
ಏ ಇದಕ್ಕೆ
ಹಾ,
ರಾಜಣ್ಣ ಅವ್ರು ಹೇಳ್ತಾ ಇದ್ರು ಏನಂತಂದ್ರೆ ಮುಂದೆ Yathindra ಅವರು ಕೂಡ ರಾಜಕೀಯ ಭವಿಷ್ಯ ಇದೆ, ಅದು ಯಾವ ರೀತಿ ಅರ್ಥದಲ್ಲಿ
Siddaramaiah ಉತ್ತರಾಧಿಕಾರಿ ಅಂತ.
ಭವಿಷ್ಯದ ಯಾರಿಗೂ ಹೇಳಕ್ ಬರೋದಿಲ್ಲ. ಖಂಡಿತ ರಾಜಕೀಯಕ್ಕೆ ಬಂದ್ಮೇಲೆ ಸಾರ್ವಜನಿಕ ಸೇವೆ ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಾವು ಮುಂದೆ ಬೆಳಿಬೇಕಾ ಬೇಡ ಅನ್ನೋದು ಜನರ ಕೈಲಿರುತ್ತೆ. ಸೊ ಜನರು ಹೇಗೆ ಡಿಸೈಡ್ ಮಾಡ್ತಾರೋ ಹಾಗಾಗುತ್ತೆ.
ಸರ್? ಈಗ
ಏಯ್ ನೀವೆಲ್ಲ ಕೇಳ್ರೆ ಇಲ್ಲಿ ನಮ್ಮ ವೆಲ್ವಿಷರ್ಸ, ನೀವು ನಮ್ಮ ದುಶ್ಮನಿಗಳ ಹೇಳ್ರಿ ಮೊದ್ಲು.
ಆಫ್ the record
ಎಲ್ಲ ರೆಕಾರ್ಡ್ಗೂ ಹೇಳಿ, ನಾವು ತಿಳಿದದ್ದು ನೀವೆಲ್ಲ.
ಎರಡು ಅಲ್ಲ
ಏಯ್
ಎರಡು.
ಏ
ನಾವು ಹೊಡಿತೀವಿ ನೋಡು, ನೀವೆಲ್ಲ ನಮ್ಮ ಆತ್ಮೀಯರು, ನಮ್ಮ ವೆಲ್ವಿಷರ್ಸ್ ಅಂತ ತಿಳಿದು ನಿಮ್ಮ ಹತ್ರ ಹೇಳಿದೀವಿ, ನಡೀರಿ.
Siddaramaiah ಮುಂದುವರಿತಾರೆ ಅಲ್ವಾ ಸರ್?
ಆಹಾ.
ಈಗಾಗಲೇ ಹೇಳಿದೀನಿ, ಈಗ ಸದ್ಯದ ಪರಿಸ್ಥಿತಿಲಿ ಬದಲಾವಣೆ ಅಂತ ಪ್ರಶ್ನೆ ಬಂದಿಲ್ಲ. ಹೈಕಮಾಂಡ್ ಅವರು ಹೇಳಿಲ್ಲ ಅಥವಾ ನಮ್ಮ ಶಾಸಕರು ಕೇಳಿಲ್ಲ. ಸೊ ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಬದಲಾವಣೆ ಪ್ರಶ್ನೆ ಇಲ್ಲ.
ಅವರೇ
ರಾಜಕೀಯ ಬದಲಾವಣೆ ಸರ್, ರಾಜ್ಯ ರಾಜಕೀಯ ಬದಲಾವಣೆ after Bihar election.
ಇಲ್ಲ ಇಲ್ಲ,
Bihar election ಮೇಲೆ ಆಗುತ್ತೆ ಅಂತ ಯಾರು ಹೇಳಿದ್ದು? ನಾ ಹೇಳಿದ್ನಲ್ಲ, ಈಗ ಸದ್ಯದ ಪರಿಸ್ಥಿತಿಲಿ ಯಾವುದೇ ಸಿಎಂ ಬದಲಾವಣೆ ಪ್ರಶ್ನೆ ಇಲ್ಲ. ಈಗ ಬದಲಾಯಿಸ್ತಾರೆ ಬದಲಾಯಿಸ್ತಾರೆ ಅಂತ ಹೇಳ್ತಾನೆ ಇದ್ದಾರೆ. ಎಂ ಪಿ ಚುನಾವಣೆ ಆದಾಗ ಹೇಳಿದ್ರು, ಮೂಡಾ ಕೇಸ್ ಆದಾಗ ಹೇಳಿದ್ರು, ಬಟ್ ಆ ರೀತಿ ಆಗಿಲ್ಲ. ಸೊ ಹಾಗಾಗಿ ಇದೆಲ್ಲ ಬರೀ ರಾಜಕೀಯ ಊಹಾಪೋಹ.
ಸರ್, ಡಿ ಕೆ ಶಿವಕುಮಾರ್ ಅವರು ಯಾವಾಗ ಹೈಕಮಾಂಡ್ ಯಾವ ನಿರ್ಧಾರ ತಗೋಬೇಕು ಅದು ತಗೊಳುತ್ತೆ, ಬದಲಾವಣೆ ಎಲ್ಲ ಅಲ್ಲಿಗೆ ಬಿಟ್ಟಿದ್ದು ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ.
ಐದು ವರ್ಷ
ಹೌದು, ಅವರು ಹೇಳಿದ್ದಾರೆ ಇಂಥ ದಿವಸ ಆದ್ಮೇಲೆ ಆಗುತ್ತೆ ತೀರ್ಮಾನ ಅಂತ, ಇಲ್ಲ ತಾನೆ. ಸೊ ಹಾಗಾಗಿ ಹೈಕಮಾಂಡ್ ಐದು ವರ್ಷ ಆದ್ಮೇಲೆ ತೀರ್ಮಾನ ತಗೋದು, ಯಾರಿಗೆ ಗೊತ್ತು. ಸೊ ಹಾಗಾಗಿ
ಅಲ್ಲ, ಐದು ವರ್ಷ ಪೂರ್ಣ ಪೂರ್ಣಗೊಳಿಸ್ತಾರೆ ಅಂತ ಇದೆ.
ಆ ನಂಬಿಕೆ ನಂಗಿದೆ.
ಓಕೆ.
ಹ್ಮ್.